ಭರತ್ ರೆಡ್ಡಿ ಗನ್ಮ್ಯಾನ್ ಗುಂಡು ಹಾರಿಸಿ ಒಬ್ಬ ಕಾರ್ಯಕರ್ತರನ್ನ ಸಾಯಿಸುತ್ತಾರೆ ಅಂದ್ರೆ ಏನರ್ಥ? ನಿನ್ನೆ ಮೊನ್ನೆ ಬಂದ ಶಾಸಕ ಈ ರೀತಿ ಮಾಡುವುದು ತಪ್ಪು ಅಂದ್ರೆ ಇದು ಸಿಎಂ ಸಿದ್ದರಾಮಯ್ಯನವರ ತಪ್ಪು, ಸರ್ಕಾರದ ತಪ್ಪು ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಹರಿಹಾಯ್ದರು. ಮೈಸೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನಾರ್ದನ ರೆಡ್ಡಿ ಅವರನ್ನ ಭರತ್ ರೆಡ್ಡಿ ಏಕವಚನದಲ್ಲಿ ನಿಂದಿಸುತ್ತಾನೆ. ಮೊದಲ ಬಾರಿಗೆ ಶಾಸಕನಾಗಿದ್ದಾನೆ, ವಯಸ್ಸು ಆ ರೀತಿ ಆಡಿಸುತ್ತದೆ ಎಂದು ಕಿಡಿಕಾರಿದರು. ನನಗೂ ಕೂಡ ಗನ್ಮ್ಯಾನ್ ಇದ್ದಾರೆ, ಅವರ ಹತ್ರ ಕೂಡ ಗನ್ ಇದೆ. ಯಾವಾಗ ಯಾವ ರೀತಿ ಬಳಸಿಕೊಳ್ಳಬೇಕು ಗೊತ್ತಿರಬೇಕು. ಜನರ ಮೇಲೆ ಶೂಟ್ ಮಾಡಲು ಗನ್ ಬಳಸ್ತಾರಾ ಎಂದು ಪ್ರಶ್ನೆ ಮಾಡಿದರು. ಭರತ್ ರೆಡ್ಡಿಗೆ ದುಡ್ಡಿನ ಮದ ಹೆಚ್ಚಾಗಿದೆ. ಭರತ್ ರೆಡ್ಡಿ ಗನ್ ಮ್ಯಾನ್ ಗುಂಡು ಹಾರಿಸುತ್ತಾ ಒಬ್ಬ ಕಾರ್ಯಕರ್ತನನ್ನ ಸಾಯಿಸಿದ್ದಾರೆ. ನಿನ್ನೆ ಮೊನ್ನೆ ಬಂದ ಶಾಸಕ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಸಿಎಂ ಸಿದ್ದರಾಮಯ್ಯ ಅವರ ತಪ್ಪು, ಸರ್ಕಾರದ ತಪ್ಪು ಎಂದರು. ಇನ್ನು ಕೋಗಿಲು ಬಡಾವಣೆಯ ವಿಚಾರವಾಗಿ ಮಾತನಾಡಿದ ಅವರು, ಸರ್ಕಾರದ ಜಾಗದಲ್ಲಿ ಅತಿಕ್ರಮಣ ಮಾಡಿ ಮನೆ ಕಟ್ಟಿದ್ರು, ಅದನ್ನ ತೆರವುಗೊಳಿಸಲಾಯಿತು. ಆದ್ರೆ ಕೆಸಿ ವೇಣುಗೋಪಾಲ್, ಸಿಎಂ ಪಿಣರಾಯನ್ ಹೇಳಿದ ಕೂಡಲೇ ಅವರಿಗೆ ಮನೆ ಕೊಡ್ತಾರೆ ಅಂದ್ರೆ ಏನರ್ಥ? ನಮ್ಮ ಜಾಗ ಅವರಿಗೆ ಕೊಡಬೇಕು? ಇದು ರಾಜಕೀಯ ಅಲ್ಲದೆ ಮತ್ತೇನು? ಅವರಿಗೆ ಮನೆ ಕೊಡೋಕೆ ಯಾವ ಕಾನೂನು ಹೇಳುತ್ತದೆ? ವೋಟ್ ಬ್ಯಾಂಕ್ ರಾಜಕಾರಣ ಮಾಡುತ್ತಿದ್ದಾರೆ ಎಂದರು.
ಯಾವ ರೀತಿ ಘಟನೆ ನಡೀತು ಅಂದರೆ, ಇದೊಂಥರ UPನಲ್ಲೋ ಬಿಹಾರಲ್ಲೋ ದಾದಾಗಿರಿ ಗೂಂಡಾಗಿರಿ ನಡೀತಿತ್ತಲ್ಲ, ಅದು ಬಳ್ಳಾರಿನಲ್ಲಿ ಕಾಣಿಸ್ತು ನಮಗೆ. ಅಂದರೆ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಏನಾಗಿದೆ, ಚುನಾಯಿತ ಜನಪ್ರತಿನಿಧಿಗಳ ವರ್ತನೆ ಹೇಗಿದೆ, ಇದು ನಿಜಕ್ಕೂ ಇಡೀ ಕರ್ನಾಟಕ ತಲೆ ತಗ್ಗಿಸುವಂಥ ರೀತಿಯಲ್ಲಿ ನಡೀತು. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ ಕೇಳ್ತೀನಿ, ಹಾಗೂ ನಮ್ಮ ವಿಧಾನಸೌಧದ ಸ್ಪೀಕರ್ ಆಗಿರುವಂಥ ಖಾದರ್ ಅವ್ರನ್ನು ಕೇಳ್ತೀನಿ. ಖಾದರ್ ಅವರೇ, ಈ ಭರತ್ ರೆಡ್ಡಿಯ ಆಟಾಟೋಪ, ಆತನ ವರ್ತನೆ ಈ ಒಂದು ನಾಗರಿಕ ಸಮಾಜ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದು ಪ್ರತಿ ಅಧಿವೇಶನದಲ್ಲೂ ಕೂಡ ಸಾಬೀತಾಗ್ತಿದೆ. ಜನಾರ್ದನ್ ರೆಡ್ಡಿ ಚುನಾಯಿತ ಪ್ರತಿನಿಧಿ, ನೀವು ಹಿನ್ನೆಲೆ ಪೂರ್ವಾಪರ ಅದನ್ನೆಲ್ಲ ಚರ್ಚೆ ಮಾಡುವಂಥದ್ದಲ್ಲ. ಜನಾರ್ದನ್ ರೆಡ್ಡಿ ಅವರನ್ನು ಮೊನ್ನೆ ಮೊನ್ನೆ ಬೆಳಗಾಮಲ್ಲಿ ನಡೆದಂಥ ಅಧಿವೇಶನದಲ್ಲಿ ಏಕವಚನದಿಂದ ಈ ಭರತ್ ರೆಡ್ಡಿ ನಿಂದಿಸ್ತಾ ಇದೆ. ಫಸ್ಟ್ ಟೈಮ್ ಆಯ್ಕೆ ಆಗಿರುವಂಥ ಮನುಷ್ಯ ಏನು ಏನು ಅಷ್ಟೊಂದು ಈ ಬಳ್ಳಾರಿ ಮೂಲದಿಂದ ಬಂದಾದ ಕೂಡಲೇ ದುಡ್ಡಿನ ಮದ ಅಷ್ಟೊಂದಿರುತ್ತಾ? ಅಲ್ಲಿ ಏಕವಚನದಲ್ಲಿ ನಿಂದಿಸಿದ್ರು ಕೂಡ ಇದು ಈ ಥರದೊಂದು ಘಟನೆ ಏನಾದರೂ ಸಂಸತ್ತಲ್ಲಿ ನಡೆದಿದ್ರೆ ಅಲ್ಲಿಂದಲೇ ಕಡತದಿಂದ ಹೊರಗಡೆ ಆಗ್ತಾಯಿದ್ರು, ವಾಗ್ದಂಡನೆ ನಡೀತಾ ಇತ್ತು, ಸ್ಪೀಕರ್ ಜಾಡಿಸ್ತಾ ಇದ್ರು. ಈ ಭರತ್ ರೆಡ್ಡಿಗೆ ಮೊನ್ನೆ ಅಧಿವೇಶನದಲ್ಲೂ ಕೂಡ ಎಗ್ಗಿಲ್ದಲೇ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಾಯಿತು. ಇದೊಂಥರ ಅವನಿಗೆ ಒಂಥರ ಏಜ್ ಆ ಥರ ಆಡಿಸ್ತಾ ಇದೆ ಅನಿಸುತ್ತೆ, ಉನ್ಮಾದದಿಂದ ಮಾತಾಡ್ತಿದ್ರು. ಹಾಗೆ ಬಳ್ಳಾರಿನಲ್ಲಿ ನಡೆದಂಥ ಘಟನೆಯನ್ನು ನೋಡಿ. ನನ್ನ ಹತ್ರನೂ ಕೂಡ 2008ರಿಂದ ವೆಪನ್ ಲೈಸೆನ್ಸ್ ಇದೆ, ವೆಪನ್ ಇದೆ.
2012ರಿಂದ ನನಗೂ ಗನ್ಮ್ಯಾನ್ಸ್ ಇದ್ದಾರೆ. ಎಲ್ಲ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಏನೋ ತಕರಾರುಗಳು, ಸಂಘರ್ಷಗಳು ಆಗ್ತವೆ. ಯಾರು ಗನ್ಮ್ಯಾನ್ ತಗೊಂಡು ಶೂಟ್ ಮಾಡೋದು ನೋಡಿದ್ದೀರಾ? ಅಥವಾ ಎಷ್ಟೋ ಜನ 30-40 ವರ್ಷದಿಂದ ಗನ್ಮ್ಯಾನ್ಗಳನ್ನ ಇಟ್ಕೊಂಡಿರುವಂಥ ರಾಜಕಾರಣಿಗಳಿದ್ದಾರೆ, ಸರ್ಕಾರ ಪ್ರೊಟೆಕ್ಷನ್ ಕೊಟ್ಟಿರೋರು ಇದ್ದಾರೆ, ಯಾರೂ ಈ ಥರ ವರ್ತಿಸ್ತಾ ಇಲ್ಲ. ಆದರೆ ಭರತ್ ರೆಡ್ಡಿಯ ಹಾಗೂ ಆ ಸತೀಶ್ ರೆಡ್ಡಿಯ ಅಂಗರಕ್ಷಕರು ಗುಂಡು ಹಾರಿಸಿ ಒಬ್ಬ ಕಾರ್ಯಕರ್ತ, ಅದು ಕಾಂಗ್ರೆಸ್ಸಿನ ಕಾರ್ಯಕರ್ತನೇ ಆಗಿರಲಿ, ಆದರೆ ಒಬ್ಬ ಕನ್ನಡಿಗನ ಜೀವ ಹೋಯ್ತಲ್ಲ, ಇದಕ್ಕೆ ಕಾರಣ ಯಾರು? ಇಷ್ಟಾಗಿಯೂ ಕೂಡ ಪೊಲೀಸ್ ಕೇಸಲ್ಲಿ A1 ಮಾಡಿರೋದು ಯಾರನ್ನ? ಜನಾರ್ದನ್ ರೆಡ್ಡಿ ಅವರನ್ನ. ಸಿದ್ದರಾಮಯ್ಯನವರು ಯಾವ ನೀವು ಮೇಲ್ಪಂಕ್ತಿನ ಹಾಕೊಡ್ತಾ ಇದ್ದೀರಿ? ಮೈಸೂರಿನಲ್ಲಿ ಅಧಿಕಾರಿಗಳ ಹಿಂದೆ ನಿಮ್ಮ ಎದುರುಗಡೆನ ಅವಾಚ್ಯ ಶಬ್ದಗಳಿಂದ ನಿಂದಿಸೋಕ್ಕೆ ಮರಿಗೌಡಗೆ ಅವಕಾಶ ಮಾಡಿಕೊಟ್ರಿ, ರಶ್ಮಿ ಮಹೇಶ್ಗೆ ಅವರಿಗೆ ಚಪ್ಪಲಿ ಹೊಡೆಯೋಕ್ಕೆ ಅವಕಾಶ ಮಾಡಿಕೊಟ್ರಿ, MK Ganapati ಅಂತವರು ಅನುಮಾನಾಸ್ಪದವಾಗಿ ಸರ್ಕಾರದ ಹತ್ರ ಬೆರಳು ತೋರಿಸಿ ಸಾವನ್ನಪ್ಪಂಗೆ ಮಾಡಿದ್ರಿ, PSI Jagadish ಅವ್ರನ್ನ ಡ್ರ್ಯಾಗರ್ನಲ್ಲಿ ಚುಚ್ಚಿ ಸಾಯಿಸೋದಾಯಿತು, ಮಲ್ಲಿಕಾರ್ಜುನ ಬಂಡೆ ಅವರನ್ನು ಶೂಟ್ ಮಾಡಿ ಸಾಯಿಸಿದ್ರು. ಈ ರೀತಿ ಘಟನೆಗಳೆಲ್ಲ ಸಂಭವಿಸ್ತಾ ಇದ್ದು. ಈಗ ನೋಡಿದರೆ ವಿಧಾನಸೌಧದಲ್ಲಿರುವಂಥ ಜನಪ್ರತಿನಿಧಿ ಮೇಲೆ ನಿಮ್ಮ ಪಕ್ಷದ ಜನಪ್ರತಿನಿಧಿ ಎಗ್ಗಿಲ್ದಲೇ ಮಾತಾಡುವಂಥದ್ದು, ಆತನ ಅಂಗರಕ್ಷ ಗುಂಡಾರಿಸಿ ನಿಮ್ಮ ಕಾರ್ಯಕರ್ತನೇ ಸತ್ತೋದ್ರೂ ಕೂಡ ರಾಜಕೀಯವಾಗಿ BJPಯವರನ್ನ ತುಳಿಬೇಕು ಅನ್ನೋ ಕಾರಣಕ್ಕೋಸ್ಕರ A1 ಮಾಡುವಂಥದ್ದು ಏನು ನಡೀತಿದೆ ಸರ್? ನೀವು ಕುರ್ಚಿನಲ್ಲಿ ದೇವರಾಜ ಅರಸು ಅವ್ರ ರೆಕಾರ್ಡ್ ಮುರಿದು ಬಿಡ್ತೀರಿ, ನನಗೆ ಗೊತ್ತು. ಆದರೆ ದೇವರಾಜ ಅರಸವರು ಎಲ್ಲ ಜಾತಿ ಜನಾಂಗಗಳ ಶ್ರೇಯೋಭಿವೃದ್ಧಿಗೋಸ್ಕರ ದುಡಿದಂತಹ, ಶ್ರಮಿಸಿದಂತಹ ಮಹಾನುಭಾವ, ಉಳುವವನಿಗೆ ಭೂಮಿ ಕೊಟ್ಟಂಥ ಮಹಾನುಭಾವ. ನೀವೇನು ಕೊಡ್ತೀರಿ? ಎಲ್ಲರ ಜೀವ ತೆಗೆಯುವಂಥವ್ರನ್ನ ಸಾಕೊಂಡಿದ್ದೀರಿ, ಏನು ಮೇಲ್ಪಂಕ್ತಿ ಹಾಕೊಡ್ತಿದ್ದೀರಿ ಸರ್? ಆ ಭರತ್ ರೆಡ್ಡಿ ಅಂತ ಒಬ್ಬ ನಿನ್ನೆ ಮೊನ್ನೆ ಬಂದಿರುವಂಥ ಶಾಸಕನಿಗೆ ಈ ರೀತಿ ನಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದೀರಿ ಅಂದರೆ ಸರ್, ಅವನು ತಪ್ಪು ಅಂತ ಮಾತ್ರ ನಾನು ಹೇಳಲ್ಲ ಸರ್, ಇದು ನಿಮ್ಮ ತಪ್ಪಿದೆ ಸರ್ ಇದರಲ್ಲಿ.
Ved multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.